ಎನ್ ಡಿ ಎ ಸರ್ಕಾರನೇ ಬಿಹಾರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತಾ? ಹೌದು ಅಂತ ಹೇಳ್ತಾ ಇದ್ದಾರೆ ರಾಷ್ಟ್ರ ರಾಜಕೀಯ ವಿಶ್ಲೇಷಕರು. ಚುನಾವಣೆಗಿಂತ ಮುಂಚೆ ಮೆಟ್ರೋಗೆ ಚಾಲನೆ ಕೊಟ್ಟಿದ್ದಾರೆ nitish kumar ಅವರು. ಎಲೆಕ್ಷನ್ ಘೋಷಣೆಗೆ ಐದು ಗಂಟೆಗಳ ಮೊದಲು ಹಸಿರು ನಿಶಾನೆಯನ್ನು ತೋರಿಸಿರೋದು ಇವರು. ಎಲೆಕ್ಷನ್ಗಿಂತ ಮುಂಚೆ ಒಂದು ಮೆಟ್ರೋ ಶುರು ಮಾಡ್ತಾ ಇದ್ದಾರೆ. ಯಾವ್ಯಾವ ರಾಜ್ಯಗಳಲ್ಲಿ ಈ ಥರ ಮೆಟ್ರೋ ಶುರು ಮಾಡಿದ್ದಾರೋ ಅದೆಲ್ಲ ಗೆದ್ದು ಬಿಟ್ಟಿದ್ದಾರೆ ಅಂಥೇಳಿ ಕಾಕತಾಳೀಯವಾಗಿ ಕೆಲವೊಂದಷ್ಟು ವಿಷಯಗಳಿವೆ. ಸೊ ಹಾಗಾಗಿ ಮೆಟ್ರೋ ಶುರು ಮಾಡಿದ ಕಡೆಗೆ ಅದೇ ಪಕ್ಷ ಅಧಿಕಾರಕ್ಕೆ ಬಂದಿದೆ ಚುನಾವಣೆಗಿಂತ ಮುಂಚೆ ಅಂತ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಆರು ರಾಜ್ಯಗಳಲ್ಲಿ ಮೆಟ್ರೋಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಚುನಾವಣೆಗಿಂತ ಸ್ವಲ್ಪ ಮುಂಚೆ ಮೆಟ್ರೋ ರೈಲುಗಳು ಶುರುವಾಗಿದೆ ಇಲ್ಲಿ. ಆ ಆರು ರಾಜ್ಯಗಳ ಪೈಕಿ ನಾಲ್ಕರಲ್ಲಿ ಅದೇ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಈಗ ಬಿಹಾರದಲ್ಲಿಯೂ ಕೂಡ ಎಲೆಕ್ಷನ್ಗಿಂತ ಮುಂಚೆ ಮೆಟ್ರೋ ಶುರುವಾಗಿದೆ, ಆರರಲ್ಲಿ ನಾಲ್ಕು. ಸೊ ಹಾಗಾಗಿ ಸ್ಟ್ರೈಕ್ ರೇಟ್ ತಗೊಂಡಾಗ ಈ ಥರ ಮೆಟ್ರೋ ಚಾಲನೆ ಕೊಟ್ಟಿರ್ತಕ್ಕಂಥ ರಾಜ್ಯಗಳು ಗೆದ್ದಿರುವ ಪ್ರಮಾಣ ಹೆಚ್ಚಾಗಿದೆ ಅಂತ. ಹಾಗಾದರೆ nitish kumar ಅವರು ಮತ್ತೆ ಅಧಿಕಾರಕ್ಕೆ ಬಂದುಬಿಡ್ತಾರಾ? ಮಧ್ಯಪ್ರದೇಶ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆಗೆ ನಲವತ್ತೈದು ದಿನಗಳ ಮುಂಚೆ ಭೋಪಾಲ್ ಮೆಟ್ರೋ ಆರಂಭವನ್ನು ಮಾಡಿತು. ಅವತ್ತಿನ ಸಿ ಎಂ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು. ಎಲೆಕ್ಷನ್ನಲ್ಲಿ ಬಿ ಜೆ ಪಿ ಇನ್ನೂರ ಮೂವತ್ತು ಸ್ಥಾನಗಳಲ್ಲಿ ನೂರ ಅರವತ್ತ್ಮೂರು ಸ್ಥಾನವನ್ನು ಗೆದ್ದು ಅಧಿಕಾರಕ್ಕೆ ಏರಿತು. ಮಹಾರಾಷ್ಟ್ರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬಂತಲ್ಲಿ. ಎಲೆಕ್ಷನ್ಗೆ ಕೆಲ ತಿಂಗಳ ಮುಂಚೆ ಪುಣೆ ಮುಂಬೈ ಮೆಟ್ರೋ ಶುರು ಮಾಡಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೋದಿ ಪುಣೆ ಮುಂಬೈ ಮೆಟ್ರೋಗೆ ಚಾಲನೆ ಕೊಡ್ತಾರೆ. ಆಗ ಮಹಾಯುತಿ ಸರ್ಕಾರದಿಂದ ಏಕನಾಥ ಶಿಂಧೆ ಸಿ ಎಂ ಆಗಿದ್ದರು. ಮಹಾಯುತಿ ಇನ್ನೂರ ಎಂಬತ್ತೆಂಟು ಸ್ಥಾನಗಳಲ್ಲಿ ಇನ್ನೂರ ಮೂವತ್ತು ಗೆದ್ದು ಅಧಿಕಾರಕ್ಕೆ ಬಂದಿತ್ತು. ದೆಹಲಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ದೆಹಲಿ ಮೆಟ್ರೋ ಹಂತ ನಾಲ್ಕಕ್ಕೆ ಚಾಲನೆ ಕೊಡಲಾಯಿತು. ಇದೇ ವರ್ಷದ ಜನವರಿ ಐದರಂದು ಮೋದಿ ಚಾಲನೆ ಕೊಟ್ಟಿದ್ದರು. ಎಲೆಕ್ಷನ್ಗಿಂತ ಒಂದು ತಿಂಗಳ ಮುನ್ನವೇ ಚಾಲನೆ ಸಿಕ್ಕಿತ್ತಲ್ಲಿ. ಒಂದು ತಿಂಗಳಾದ ಮೇಲೆ ವಿಧಾನಸಭಾ ಚುನಾವಣೆ ಆಯಿತು. ಬಿ ಜೆ ಪಿ ಎಪ್ಪತ್ತು ಸ್ಥಾನಗಳ ಪೈಕಿ ನಲವತ್ತೆಂಟರಲ್ಲಿ ಗೆದ್ದು ಅಧಿಕಾರಕ್ಕೆ ಏರ್ತು. ಇನ್ನೊಂದು ಕಡೆ ಉತ್ತರ ಪ್ರದೇಶ ಅಂತ ಬಂದಾಗ ಅಲ್ಲಿಯೂ ಕೂಡ ಕಾನ್ಪುರ ಮೆಟ್ರೋ ಹಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾನ್ಪುರ ಮೆಟ್ರೋ ಹಂತ ಒಂದು ಆರಂಭ ಆಗುತ್ತೆ. ಚುನಾವಣೆಗಿಂತ ಎರಡು ತಿಂಗಳ ಮುಂಚೆ ಮೆಟ್ರೋ ಶುರುವಾಗುತ್ತೆ. ಅಲ್ಲಿ ಪ್ರಧಾನಿ ಮೋದಿಯವರು ಬಂದು ಮೊದಲ ಹಂತದ ಈ ಒಂದು ಮೆಟ್ರೋಗೆ ಉದ್ಘಾಟನೆ ಮಾಡಿರ್ತಾರೆ. ಇದೇ ಸಮಯದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಅಧಿಕಾರದಲ್ಲಿತ್ತು. ಮತ್ತೆ ಚುನಾವಣೆ ಆದಮೇಲೆ ಅವರೇ ಗೆದ್ದು ಬಂದರು.